ಜೀವ ಹೊಸ ಮನೆಗೆ ಬಂದರೆ ನಗುವರು, ಜೀವ ಹೊಸ ಮನೆಗೆ ಹೋದರೆ ಅಳುವರು. ಜೀವ ಸಾಯದೆಂದು ಇವರು ತಿಳಿಯರು. ಜೀವತತ್ವ ತಿಳಿಯಲು ಶಾಸ್ತ್ರದ ಹತ್ತಿರ ಸುಳಿಯರು.
ಯಾವುದಾದರೂ ಶರೀರ ಧರಿಸಿದ ಜೀವ ಅಲ್ಲಿ ಅದರ ಆಯು ಕರ್ಮ ಮುಗಿದ ನಂತರ ಆ ಶರೀರವನ್ನು ಬಿಟ್ಟು ಬೇರೆ ಕಡೆಗೆ ಬಂದು ಇಲ್ಲಿ ಹೊಸ ಶರೀರವನ್ನು ಧಾರಣೆ ಮಾಡುತ್ತದೆ. ಆವಾಗ ಮನುಷ್ಯರು ಜೀವ ಹುಟ್ಟಿತೆಂದು ನಗುವರು, ಸಂಭ್ರಮ, ಹಬ್ಬ, ಹುಟ್ಟಿದ ದಿನ ಆಚರಿಸಿ ಹಿರಿ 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 ಹಿಗ್ಗುವರು, ಬಹಳ ಎಲ್ಲ ಮಾಡ್ತಾರಲ್ವಾ? ಹ್ಮ್ ಅದೇ ರೀತಿ ಜೀವ ಅಕಸ್ಮಾತ್ ಹೊಸ ಮನೆಗೆ ಹೋದರೆ, ಅಂದರೆ ಈ ಶರೀರವನ್ನು ಬಿಟ್ಟು ಹೊಸ ಶರೀರವನ್ನು ಪ್ರಾಪ್ತ ಮಾಡಿಕೊಳ್ಳೋದಕ್ಕೆ ಹೋದರೆ, ಅಂದರೆ ಸತ್ತೋದ್ರು ಅಂತ ಹೇಳ್ತಾರಲ್ಲ, ಆ ರೀತಿ ಹೋದರೆ ಆವಾಗ ಅಳೋದಕ್ಕೆ ಪ್ರಾರಂಭ ಮಾಡ್ತಾರೆ ಅಲ್ವಾ? ನಿಮ್ಗೆ ಗೊತ್ತಿದೆ. ಜೀವ ಸಾಯದೆಂದು ಇವರು ತಿಳಿ ಇವರು ತಿಳಿಯರು ಅಂತಂದ್ರೆ ಜೀವಕ್ಕೆ ಸಾವು ಇಲ್ಲ, ಅಂದ್ರೆ ಸಾವು ಯಾವುದೇ ವಸ್ತುವಿಗೆ ಸಾವಿಲ್ಲ, ಕೇವಲ ಪರಿವರ್ತನೆ ಮಾತ್ರ ಇದೆ. ಜೀವ ಅಂತಲ್ಲ, ಯಾವುದೇ ವಸ್ತುವಿಗೆ ಸಾಯುವುದಿಲ್ಲ. ಈಗ ಆಕಾಶ ಇದೆಯಲ್ಲ, ಅದು ಯಾವತ್ತೂ ಸಾಯುವುದಿಲ್ಲ, ಹುಟ್ಟೋದಿಲ್ಲ ಅಲ್ವಾ? ಈಗ ಈ ಭೂಮಿ ನೀರು ಎಲ್ಲ ಇದೆಯಲ್ಲ, ಅದು ಅಲ್ಲಲ್ಲೇ ಪರಿವರ್ತನೆ ಆಗ್ತಿರ್ತದೆ. ಅಲ್ಲಿ ಹೋಗ್ತದೆ, ಇಲ್ಲಿ ಬರ್ತದೆ, ಇಲ್ಲಿ ಹೋಗ್ತದೆ, ಅಲ್ಲಿ ಬರ್ತದೆ, ಯಾವುದು ಸಾಯೋದಿಲ್ಲ, ಯಾವುದು ಯಾವ ವಸ್ತು ಕೂಡ ನಾಶ ಆಗೋದಿಲ್ಲ. ಇದು ಸುಳ್ಳಿದೆ, ನಾಶ ಶಬ್ದನೇ ಇಲ್ಲ, ಅದು ಪರಿವರ್ತನೆ ಆಗ್ತಿರ್ತದೆ ಕೇವಲ ಅಷ್ಟಲ್ವಾ? ಹಾ, ಅದೇ ರೀತಿ ಜೀವ ಕೂಡ ಪರಿವರ್ತನೆ ಆಗ್ತಿರ್ತದೆ ಅಷ್ಟೇನೆ. ಬೇರೆ ಗತಿಯಲ್ಲಿತ್ತು, ಇಲ್ಲಿಗೆ ಬಂತು, ಇಲ್ಲಿಂದ ಬೇರೆ ಗತಿಗೆ ಹೋಗ್ತದೆ ಅಲ್ವಾ? ಜೀವ ಹೊಸ ಮನೆಗೆ ಹೋದರೆ ಅಳುವರು, ಹೊಸ ಮನೆಗೆ ಬಂದರೆ ನಗ್ತಾರೆ, ಹೊಸ ಮನೆಗೆ ಹೋದರೆ, ಮನೆ ಅಂತಂದ್ರೆ ಇಲ್ಲಿ ಶರೀರ ತಿಳ್ಕೊಬೇಕು, ಹಾ, ಅಳುವರು. ಜೀವ ಸಾಯದೆಂದು ಇವರು ತಿಳಿಯರು. ಇನ್ನು ಜೀವತತ್ವ ತಿಳಿಯಲು ಶಾಸ್ತ್ರದ ಹತ್ತಿರ ಸುಳಿಯರು. ಅಕಸ್ಮಾತ್ ನೀವೇನಾದ್ರು ಜಿನೇಂದ್ರ ಪ್ರಣೀತ ಶಾಸ್ತ್ರದ ಹತ್ತಿರ ಬಂದರೆ, ನೀವು ಅದನ್ನ ಅಭ್ಯಾಸ ಮಾಡೋದಕ್ಕೆ ಪ್ರಾರಂಭ ಮಾಡಿದರೆ ಜೀವದ ಎಂಬತ್ತು ನಾಲ್ಕು ಲಕ್ಷ ಪ್ರಕಾರದ ಸ್ಥಾನಗಳಲ್ಲಿ ಉತ್ಪತ್ತಿ ಮತ್ತು ಅದರ ಕುಲ ಅಂತಂದರೆ ಈ ಶರೀರಕ್ಕೆ ಬೇಕಾದ ಪುದ್ಗಲ ಪರಮಾಣುಗಳ ಜಾತಿ, ಇದೆಲ್ಲನೂ ಗೊತ್ತಾಗ್ತದೆ. ಅಲ್ಲಿವರೆಗೆ ಜೀವತತ್ವದ ಬಗ್ಗೆ ಏನೇನು ಗೊತ್ತಾಗೋದಕ್ಕೆ ಸಾಧ್ಯ ಇಲ್ಲ. ಜಿನೇಂದ್ರ ಭಗವಾನರ ಶಾಸನ ಮಾತ್ರ ಇದನ್ನು ಅತ್ಯಂತ ವಿಸ್ತಾರವಾಗಿ ವರ್ಣಿಸ್ತದೆ. ಇಷ್ಟೇ ತಿಳ್ಕೊಳ್ರಿ. ಈಗ ಜೀವ ಸಾಯುವುದಿಲ್ಲ, ಇಷ್ಟೇ ಅರ್ಥ ಆಯಿತು. ಕೇವಲ ಪರಿವರ್ತನೆ ಆಗ್ತಾ ಇರ್ತದೆ ಅಷ್ಟು ಮಾತ್ರ.